ನೀನು ಅಪೇಕ್ಷೆ ಪಟ್ಟ ಹಾಗೆ ದೇವತೆಗಳು ತಿಪ್ಪಣಿಗರಾಗಿ ಬಂದಿದ್ದಾರೆ.
ಹೌದಾ?
ವಿಷ್ಣುವಿನ ಅಧ್ಯಕ್ಷತನ, ಈಶನ ಯಜಮಾನ್ಯ, ಬ್ರಹ್ಮ ಪೌರೋಹಿತ್ಯಕ್ಕಾಗಿ ಕಾದು ನಿಂತಿದ್ದಾನೆ. ಆಮೇಲೆ ವಧು ದಕ್ಷಿಣೆ ಎಷ್ಟು ಕೇಳಿದ್ದದ್ದು?
16,000.
ಯಾವ ಒಂದು?
ರಾಮಚಂದ್ರಿಕೆ.
ಅದನ್ನು ತಂದಿದ್ದೇವೆ.
ಹೌದಾ?
ಇನ್ನು
ನನಗೆ ಒಪ್ಪಿಗೆ ಉಂಟು. ಮಗಳನ್ನು ಕರೆದು.
ಹುಡುಗಿ ಬರಲಿ.
ಶೃಂಗರಿಸಿದರ ಬಲೆಗರುದಿಗೋ ಕಂಕಣ ಮಣಿಯರು ಮನವೊಲಿದು ಶೃಂಗರಿಸಿಯೇ. ಶ್ರೀನಿವಾಸ ಸ್ವಾಮಿಯ ಕಲ್ಯಾಣ, ಶ್ರೀನಿವಾಸ ಸ್ವಾಮಿಯ ಕಲ್ಯಾಣ, ಪದ್ಮಾವತಿಯೊಡನೆ, ಪದ್ಮಾವತಿಯೊಡನೆ ಶ್ರೀನಿವಾಸ ಸ್ವಾಮಿಯ ಕಲ್ಯಾಣ.
ಶ್ರೀನಿವಾಸ ಮುತ್ತಿನ ಕಿರೀಟವನ್ನು ಕೊಡಿಸಿದ್ದೇನೆ.
ಆ ಆ
ಆ ಅಗ್ಗದಲ್ಲಿ ಓಡ್ತಾ ಇರುವುದು.
ಯಾಕೆ ಆ ರೀತಿ ಯೋಚಿಸ್ತಾ ಇದ್ದೀರಿ? ಆ ಕಡೆ ಓಡುವ ಬೇರೆ ಯಾರು ಅಲ್ಲ, ರಾಜೇಂದ್ರ ಚೋಳ ಎನ್ನುವ ಹಾಗೆ ಈ ಹಿಂದೆ ನನ್ನಿಂದಲೇ ಶಾಪಕ್ಕೆ ಒಳಗಾದವ ಆತ. ಶಾಪದ ವಿಮೋಚನೆ ಹೇಗೆ ಎನ್ನುವ ಹಾಗೆ ಕೇಳಿಕೊಂಡಾಗ ಅವನಿಗೆ ಒಂದು ವಿಮೋಚನೆ ಮಾರ್ಗವನ್ನು ಹೇಳಿದವನಿದ್ದೇನೆ. ಮುಂದೊಂದು ದಿನ ನನಗೆ ಮಾವನಿಂದ ಬಳುವಳಿಯಾಗಿ ಮುತ್ತಿನ ಕಿರೀಟ ಬರ್ತದೆ. ಆ ಕಿರೀಟವನ್ನು ನನ್ನ ಹಣೆ ಮೇಲೆ ಇಟ್ಟಾಗ ಏಕಾದೃಢ ಚಿತ್ತದಿಂದ ಮೂರು ಬಾರಿ ನೋಡಿದಿ ಅಂತಾದ್ರೆ ನಿನ್ನ ಶಾಪ ವಿಮೋಚನೆ ಆಗ್ತದೆ ಎನ್ನುವ ಹಾಗೆ ಅವನಿಗೆ ಅಭಯವನ್ನು ಕೊಟ್ಟವನಿದ್ದೇನೆ. ಇಂದು ಅವನ ಶಾಪ ವಿಮೋಚನೆ ಆಯ್ತು, ಅವನ ಸ್ಥಾನವನ್ನು ಅವ ಸೇರಿಕೊಂಡವನಿದ್ದಾನೆ.
ಹೋಗ್ತಾ ಇದ್ದಾನೆ.
ಮಗನೇ, ನನಗೆ ಆಶ್ಚರ್ಯ ಆಗುತ್ತದೆ.
ಅಮ್ಮ, ಏನಮ್ಮ?
ಸಾಲ ಮಾಡಿದ್ದೇವೆ, ಮೇಲಾಗಿ ನಿನ್ನ ಯೋಗ್ಯತೆಯನ್ನು ತಾಯಿಯಾಗಿ ನನಗೂ ತಿಳಿಲಿಕ್ಕೆ ಆಗಲಿಲ್ಲ.
ಸತ್ಯ ತಾಯಿ.
ನಿನಗೊಪ್ಪುವ ವಧುವನ್ನು ಅರಸುವುದು ನಿನ್ನಿಂದ ಅಸಾಧ್ಯವಾದ ಮಾತಲ್ಲ ಎನ್ನುವುದು ಮುಕ್ಕೋಟಿ ದೇವತೆಗಳು ತ್ರೈಮೂರ್ತಿಗಳು ನಿನ್ನ ಆಹ್ವಾನದ ಮೇರೆಗೆ ದರಿಗಿಳಿದಾಗ ನನಗೆ ಅರ್ಥ ಆಯಿತು. ಆದರೂ ನನ್ನ ತಿಳುವಳಿಕೆಗೆ ಬೇಕಾಗಿ ಕೇಳ್ತೇನೆ.
ಏನಮ್ಮ?
ಅಮ್ಮ, ಪದ್ಮಾವತಿಯೇ ನನಗೆ ಸತಿಯಾಗಬೇಕು, ಮದುವೆಯ ಮಾತಿಗೆ ನೀನು ಮುಂದಾಗಬೇಕು ಎನ್ನುವ ಒಂದು ಹೊಣೆ ನನ್ನ ನೆತ್ತಿಯ ಮೇಲಿಟ್ಟಿದ್ದಿ.
ಹೌದು, ಸತ್ಯಮ್ಮ.
ಇದರ ಕಾರಣ ನನಗೆ ತಿಳಿಬೇಕಪ್ಪ.
ಅಮ್ಮ, ಈ ವಿಚಾರವನ್ನು ನೀವು ಕೇಳಲೇಬೇಕಾದದ್ದೇ. ಯಾಕಂತ ಹೇಳಿದ್ರೆ ನಿಮ್ಮ ಪೂರ್ವ ಜನ್ಮದ ವೃತ್ತಾಂತವನ್ನು ನಾನು ಹೇಳಲಿಕ್ಕಿದ್ದೇನೆ.
ಆಗಲಪ್ಪ.
ಈ ಹಿಂದೆ ದ್ವಾಪರೆಯಲ್ಲಿ ನಾನು ಕೃಷ್ಣನಾಗಿರುವಂತಹ ಸಂದರ್ಭದಲ್ಲಿ ನೀವು ಯಶೋದೆಯಾಗಿದ್ದವರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನೀವು ಕೇಳಿಕೊಂಡವರು, ಮಗನೇ ನೀನು 16,008 ಮಂದಿ ಪತ್ನಿಯರನ್ನು ಹೊಂದಿದ್ರು, ನಿನ್ನ ಕಲ್ಯಾಣ ಭಾಗ್ಯವನ್ನು ಕಾಣುವುದಕ್ಕಾಗ್ಲಿಲ್ಲ ಎನ್ನುವ ಹಾಗೆ ಕೇಳಿಕೊಂಡಾಗ ಕೃಷ್ಣ ಪರಂಧಾಮ ಕಾಲದಲ್ಲಿ ನಿಮಗೆ ಮಾತನ್ನು ಕೊಟ್ಟವನಿದ್ದೇನೆ.
ಹ್ಮ್ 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 ಸರಿ.
ಅಮ್ಮ, ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಮುಂದಿನ ಜನ್ಮದಲ್ಲಿ ನಾನು ಶ್ರೀನಿವಾಸ ಎನ್ನುವಂತಹ ಅಭಿಧಾನದಿಂದ ದರಗಿಳಿದು ಬರ್ತೇನೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನೀವೇ ಬಕುಲಾದೇವಿಯಾಗಿ ಬರಬೇಕು, ನಿಮ್ಮ ಕೈಯಿಂದಲೇ ಕಲ್ಯಾಣೋತ್ಸವವನ್ನು ನಾನು ಮಾಡಿಸಿಕೊಳ್ತೇನೆ ಎನ್ನುವ ಹಾಗೆ.
ಹ್ಮ್ ಹ್ಮ್
ಅದಕ್ಕಾಗಿ ಇದೊಂದು ಮಾರ್ಗ ತಾಯಿ.
ಒಂದು ಮದುವೆಯ ಚಂದ ಅಲ್ಲ, ನನಗೆ ನಿತ್ಯ ನಿನ್ನ ಕಲ್ಯಾಣೋತ್ಸವವನ್ನು ಕಾಣುವ ಭಾಗ್ಯ ಒದಗಿಸಿದ್ದಿ
ಅದನ್ನು ನಾನು ಒದಗಿಸಿಕೊಟ್ಟವನಿದ್ದೇನೆ.
ಸಮಸ್ಯೆ ಮತ್ತೆ ಒಂದುಂಟಪ್ಪ.
ಏನಮ್ಮ?
ಯಾಕೆ ಪದ್ಮಾವತಿಯೇ ಬೇಕು ಅಂತ ಕೇಳಿದೆ?
ಅದಕ್ಕೂ ಕಾರಣ ಉಂಟು. ತ್ರೇತಾಯುಗದಲ್ಲಿ ನಾನು ರಾಮನಾಗಿರುವ ಸಂದರ್ಭದಲ್ಲಿ ಇವಳು ವೇದಾವತಿಯಾಗಿದ್ದವಳು. ಆ ಸಂದರ್ಭದಲ್ಲಿ ಇವಳು ಮದುವೆಯಾಗಬೇಕು ಎನ್ನುವ ಹಾಗೆ ನನ್ನಲ್ಲಿ ಕೇಳಿಕೊಂಡ್ಳು. ಆವಾಗ ನಾನು ಏಕಪತ್ನಿ ವ್ರತಸ್ಥನಾಗಿದ್ದೆ. ಏಕಪತ್ನಿ ವ್ರತಸ್ಥನಾದಂತ ನಾನು ಈ ಸಂದರ್ಭದಲ್ಲಿ ಮದುವೆ ಆಗುವಾಗಿಲ್ಲ. ಮುಂದಿನ ಯುಗದಲ್ಲಿ ನಾನು ಶ್ರೀನಿವಾಸನಾಗಿ ಬಂದಾಗ ನೀನೇ ಪದ್ಮಾವತಿ ಆಗಿ ಬಾ ಎನ್ನುವ ಹಾಗೆ ಇವಳಿಗೂ ಅಭಯವನ್ನು ಕೊಟ್ಟವನಿದ್ದೇನೆ. ಇಬ್ಬರಿಗೂ ಕೊಟ್ಟಿರುವಂತಹ ಮಾತನ್ನು ಈಡೇರಿಸುವ ಸಂದರ್ಭ ಇದು ತಾಯಿ. ಅಮ್ಮ.
ಪಾರಮಾರ್ಥಿಕವಾಗಿ ಆಲೋಚನೆ ಮಾಡಿದ್ರೆ ನೀನು ಪರಮಾತ್ಮ, ಆದ್ರೆ ಇದು ಲೌಕಿಕ ಪ್ರಪಂಚ.
ಹೌದಮ್ಮ.
ನಾನು ತಾಯಿ, ನೀನು ಮಗ.
ಸತ್ಯ.
ತಾಯಿಯಾಗಿ ಇನ್ನೂ ಒಂದು ಹೊಣೆಗಾರಿಕೆ ನನ್ಗೆ ಉಂಟಪ್ಪ. ಸಾಲ ಮಾಡಿದ್ದೇವೆ.
ಅದಕ್ಕಾಗಿ ಯೋಚನೆ.
ಯಾರು ಸಾಲದ ಋಣ ಇಟ್ಕೊಳ್ಬಾರ್ದು.
ಆಯ್ತಮ್ಮ.
ಅದು ಸಣ್ಣ ಪುಟ್ಟ ಸಾಲ ಅಲ್ಲ ಮಗನೇ. ಮೊದಲಿಗೆ ಮನೆ ಕಟ್ಟಲಿಕ್ಕೆ ಜಾಗ ವರಾಹಸ್ವಾಮಿಯಲ್ಲಿ ಸಾಲವಾಗಿ ಪಡೆದಿದ್ದೇವೆ.
ಹೌದು. ಹೌದಮ್ಮ.
ಮದುವೆಗೆ ಇಷ್ಟೆಲ್ಲ ಕುಬೇರ್ನಲ್ಲಿ ಪಡೆದಿದ್ದೇವೆ. ಹೇಗಪ್ಪ ತೀರಿಸುವುದು?
ಇದು ಕಷ್ಟ ಆಯ್ತಮ್ಮ.
ಮದುವೆ ಆದ್ಮೇಲೆ ಸಾಲ ತೀರಿಸುವುದು ಅಷ್ಟಕ್ಕಷ್ಟೇ ಕಷ್ಟ ಆಗುತ್ತದೆ.
ಮಗ ಈಗ ಮದುವೆ ಮಾಡಿಕೊಂಡು ಕೈ ತೊಳ್ಕೊಳ್ತಾನೆ ಅಂತ ನೀವು ಭಾವಿಸಿಕೊಂಡು.
ನಾನೇನು ಉತ್ತರ ಕೊಡುವುದು ಅವರಿಗೆಲ್ಲ?
ಇಲ್ಲಮ್ಮ, ನಾವಿವತ್ತೇನೋ ತಿರುಗಾಟ ನಿಲ್ಲಿಸಬಹುದು, ಹಾಗಂತ ನಮ್ಮ ಕೆಲಸ ಯಾವ ಕಾರಣಕ್ಕೂ ನಿಲ್ಲುವುದಕ್ಕೆ ಸಾಧ್ಯ ಇಲ್ಲಮ್ಮ. ಯಾಕಂತ ಹೇಳಿದ್ರೆ ಮುಂದೊಂದು ದಿನ ಈ ತಿರುವೆಂಬ ಬೆಟ್ಟದಲ್ಲಿ ತಿರುಪತಿ ತಿಮ್ಮಪ್ಪನಾಗಿ ನಾನು ನೆಲೆಯಾಗಿರ್ತೇನೆ. ಇಲ್ಲಿಗೆ ಒಬ್ಬೊಬ್ಬರು ಬರುವುದಲ್ಲಮ್ಮ, ಕೋಟ್ಯಾನು ಕೋಟಿ ಭಕ್ತಾದಿಗಳು ಇವರಿಗಾಗಿ ಬರ್ತಾರೆ. ಬರುವವರು ಬರಿಕೈಯಲ್ಲಿ ಬರುವುದಿಲ್ಲ ತಾಯಿ, ಹೊರೆ ಕಾಣಿಕೆಯನ್ನು ಹೊತ್ತು ತರ್ತಾರೆ. ಆ ಕಾಣಿಕೆಯನ್ನ ಸಮುದ್ರರಾಜನ ಮೂಲಕ ಕುಬೇರನಿಗೆ ತಲುಪಿಸಬೇಕು. ಮತ್ತೊಂದು ವಿಚಾರ ಹೇಳಿದ್ರಲ್ಲ ತಾಯಿ, ನಾವು ಇಲ್ಲಿಗೆ ಬಂದಿರುವ ಸಂದರ್ಭದಲ್ಲಿ ನಮಗೆ ಉಳಿಯುವುದಕ್ಕೆ ಅವಕಾಶ ಕೊಟ್ಟವನು ವರಾಹಸ್ವಾಮಿ.
ಏನು?
ಅವನಿಂದ ಋಣಮುಕ್ತರಾಗಬೇಕು ಅಂತ ಆದ್ರೆ ವರಹನಿಗೆ ಮೊದಲಾಗಿ ತಿರುಪತಿಯಲ್ಲಿ ಮೊದಲ ಪೂಜೆ ಅವನಿಗೆ ಸಲ್ಲಬೇಕಮ್ಮ. ಅಷ್ಟು ಮಾತ್ರ ಅಲ್ಲ ತಾಯಿ, ನನ್ನ ಸಾನ್ನಿಧ್ಯಕ್ಕೆ ಬರುವಂತ ಭಕ್ತಾದಿಗಳಿಗೆ ಮುಂದೆ ಲಡ್ಡನ್ನ ಪ್ರಸಾದ ರೂಪದಲ್ಲಿ ಹಂಚಬೇಕು. ಅದಕ್ಕೆ ಕಾರಣ ಉಂಟಮ್ಮ. ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿದಂತ ಜನರೆಲ್ಲ ಹರಕೆ ರೂಪದಲ್ಲಿ ನನ್ನ ಸಾನ್ನಿಧ್ಯವನ್ನು ಸೇರಿಕೊಳ್ತಾರೆ. ಅಲ್ಲಿಗೆ ಬರುವಂತ ಭಕ್ತಾದಿಗಳ ಕಹಿಯ ಘಟನೆಗಳನ್ನು ಮರೆತು ಮುಂದೆ ಅವರ ಜೀವನದಲ್ಲಿ ಸಿಹಿನುಳಬೇಕು ಎನ್ನುವ ಕಾರಣಕ್ಕಾಗಿ ಲಡ್ಡನ್ನೇ ಪ್ರಸಾದ ರೂಪದಲ್ಲಿ ಹಂಚಬೇಕು.
ಸರಿಯಪ್ಪ.
ಮುಂದೊಂದು ದಿನ ಈ ಕ್ಷೇತ್ರ ಎನ್ನುವುದು ಪುಣ್ಯಕ್ಷೇತ್ರವು ಗಣ್ಯಕ್ಷೇತ್ರವಾದಂತಹ ತಿರುಪತಿ ಕ್ಷೇತ್ರವಾಗ್ತದೆ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳ ಮನದಿಷ್ಟಾರ್ಥವನ್ನು ಈಡೇರಿಸುವಂತಹ ಇಷ್ಟ ದೇವ ನಾನಾಗಿರ್ತೇನೆ. ವೆಂಕಟ ಸ್ಥಳದಲ್ಲಿ ವೆಂಕಟರಮಣನಾಗಿಯೂ ತಿರುಮಲ ಕ್ಷೇತ್ರದಲ್ಲಿ ತಿರುಪತಿ ತಿಮ್ಮಪ್ಪನಾಗಿ ನೆಲೆ ನಿಲ್ಲುವುದರ ಮೂಲಕವಾಗಿ ಇಲ್ಲಿಗೆ ಬರುವಂತಹ ಭಕ್ತಾದಿಗಳನ್ನ ಬರೆಯುವಂತಹ ಇಷ್ಟಾರ್ಥ ದೇವ ನಾನಾಗಿರ್ತೇನೆ ತಾಯಿ.
ಸಂಕಟ ಬಂದ ಕಾಲಕ್ಕೆ ವೆಂಕಟರಮಣ ಅಂತ ಭಕ್ತಿಯಿಂದ ಗೋವಿಂದ ಗೋವಿಂದ ಎನ್ನುವ ಹಾಗೆ ಭಕ್ತಿಯಿಂದ ಕೊಂಡಾಡುತ್ತಾ ತಿರುಪತಿಯ ಗಿರಿಯೇರಿದವರಿಗೆ ಸರ್ವ ರೀತಿಯ ರಕ್ಷಣೆ ಕೊಡ್ತೀನಿ ನೀನು ಎನ್ನುವಲ್ಲಿಗೆ ಶ್ರೀನಿವಾಸ ಕಲ್ಯಾಣ ಎನ್ನುವ ಈ ಕಥೆಯನ್ನು ಯಾರು ಆಡಿದ್ದಾರೋ, ಯಾರು ನೋಡಿದ್ದಾರೋ, ಯಾರು ಆಡುವುದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೋ
ವೆಂಕಟರಮಣ. ಸತ್ಯ.
ಅಂತವರಿಗೆ ನಮ್ಮ ಆರಾಧ್ಯ ದೇವನಾದ ಮಹಾಗಣಪತಿಯು ಹಾಗೂ ತಾಯಿ ದುರ್ಗಾ ಪರಮೇಶ್ವರಿಯು ಆಯುರಾರೋಗ್ಯ ಆಯುಷ್ಯವನ್ನು ಕರುಣಿಸಲಿ ಎನ್ನುವುದಾಗಿ ಈ ಪುಣ್ಯಕಥೆಗೆ ಇವತ್ತಿಗೆ ಮಂಗಲವನ್ನು ಹಾಡುತ್ತೇವೆ.
ವಾಗಲಾದ.
ಮಂಗಳ ದುರ್ಗಾ ಪರಮೇಶ್ವರಿಗೆ ಮಂಗಲೋ, ಪಂಚಕನ್ಯೆಯರಿಗೆ ಜಯ ಮಂಗಲೋ, ಪಂಚಕನ್ಯೆಯರಿಗೆ ಜಯ ಮಂಗಲ, ಜಯತು ಜಯ ಮಂಗಲ, ಜಯತು ನಿತ್ಯ ಮಂಗಲೋ. ಮಂದಾರ್ತಿಯಲ್ಲಿ ನೆಲೆಸಿ ಭಕ್ತರ ಪೊರೆಯುವ ಮಂಗಳಾಂಗಿನೀಶ್ವರಿ, ಮಂದಾರ್ತಿಯಲ್ಲಿ ನೆಲೆಸಿ ಭಕ್ತರ ಪೊರೆಯುವ ಮಂಗಳಾಂಗಿನೀಶ್ವರಿ, ಮಂಗಳಾಗಿನಿಯರು ಮಂಗಳಾರತಿಯತ್ತಿ ಮಂಗಳ ಪಾಡಿದರು, ಮಂಗಳಾಗಿನಿಯರು ಮಂಗಳಾರತಿಯತ್ತಿ ಮಂಗಳ ಪಾಡಿದರು, ಮಂಗಳೆಯರು ಮಂಗಳ ಪಾಡಿದರು, ಮಂಗಳೆಯರು ಮಂಗಳ ಪಾಡಿದರು.
ಆದಿದೇವತೆಗಳ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದವರಿಗೆ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ತೇ ನಮೋ ನಮೋ. ನಾರಾಯಣ ಧರ್ಮದ ನಮೋ ನಮೋ. ತಾತಯ್ಯಂತದಿಂದತ್ತು ಮಂಗಲೋ ಭಗವಾನ್ ವಿಷ್ಣು ಮಂಗಲೋ ಮಧುಸೂದನ ಮಂಗಲೋ ದೇವಕಿ ಪುತ್ರ ಮಂಗಲೋ ಗರುಡಧ್ವಜ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೇ.